ಆಗ್ಲಿ, ಅಪ್ಪ ಬೇಡ ಮತ್ತೆ ಅದೇ ಅಪ್ಪ unconstitutional, it's an unconstitutional.
ನೀವ್ ಮಾಡಿದ ನಾನು ಹಂಗೆ ಮಾತಾಡ, ನಂಗೆ ಹಂಗೆ ಮಾತಾಡಕ್ ಬರೋದು, ನನಗೆ ಹಂಗೆ ಮಾತಾಡಕ್ ಬರೋದು. Who said it is unconstitutional?
You are a constitutional ಅಧಿಕಾರಿ, ಆಫೀಸರ್ ನೀವು. ಹೌದು, ಅಪ್ಪ ಎಲ್ಲಿದೆ?
Who said it is unconstitutional?
ಅಪ್ಪ ಅಂತ ಮಾತಾಡೋದು ಎಲ್ಲಿದೆ? ಅಪ್ಪ ಅಪ್ಪ ಏನ್ ಸುಮ್ನೆ ಮರ್ಯಾದೆ ಏನ್ರಿ ಏನು? ಅವ್ರು ಮರ್ಯಾದೆ ಕೊಡದೆ ಹೋಗ್ತಾ ಇರೋದು. ನಾನು ಮಿಸ್ಟರ್ ಅನ್ಬಿಡ್ಲಿ, ಮಿಸ್ಟರ್ ಅನ್ಬಿಡ್ಲಿ, ಅವರೊಬ್ರು ಮ್ಯಾಜಿಸ್ಟ್ರೇಟ್ರು, ಅವರೊಬ್ರು ಮ್ಯಾಜಿಸ್ಟ್ರೇಟ್ರು. ನೀವು ನೋಡಿ, ಯಾರಿಗೆ ಮಾತಾಡ್ಲಿ ಮೇಡಮ್,
ನನಗೆ ಹಿಂಗೆ ಮಾತಾಡಕ್ ಬರತ್ತಪ್ಪ.
ತಪ್ಪೋದು.
ನಾನು ನೀವು ನಿಮ್ ಪಕ್ಕ ಬನ್ನಿ ಬನ್ನಿ, ಕಂಪ್ಲೇಂಟ್ ಕೊಡ್ತೀನಿ, ಬನ್ನಿ ಹೋಗೋಣ.
ಮತ್ತೆ ನನ್ಗೆ ಇಷ್ಟ ಆಗ್ಲಿವೆಲ್ಲ, ಮತ್ತೆ ನನ್ಗೆ ಇಷ್ಟ ಆಗ್ಲಿವೆಲ್ಲ.
ಎಲ್ಲ ನಿಮ್ಗೆ ಇಷ್ಟ
ಅದಕ್ಕೇನೆ ನಮ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ.
ಯಾರಿದ್ದಾರೆ ದಯವಿಟ್ಟು ಹೇಳ್ರಿ, ಅದು ಮಾತಾಡ್ದೆ ನಾನು ಅಂತ.
ಅದಕ್ಕೆ ನಮ್ಮ ಪೂರ್ವಜರು ಸಂವಿಧಾನ ಬರ್ದಂತವ್ರು ಸ್ಪಷ್ಟವಾಗಿ ಅನ್ಕಾನ್ಸ್ಟಿಟ್ಯೂಷನಲ್ ಯಾವುದು, ಅನ್ಕಾನ್ಸ್ಟಿಟ್ಯೂಷನಲ್ ಯಾವ್ದು ಹೇಳ್ತೀನಿ.
ಅಪ್ಪ ಅಂತ ಕರಿಬಾರ್ದು ಅಂತಿದ್ಯಾ? ಅನ್ಕಾನ್ಸ್ಟಿಟ್ಯೂಷನಲ್ ಅದು. ಓಹೋ,
ವ್ಯವಹಾರಿಕವಾಗಿರ್ತಕ್ಕಂಥ ಅಫಿಷಿಯಲ್ ಲ್ಯಾಂಗ್ವೇಜಸ್ ಯಾವುದು ಜನ ನೋಡ್ತಾ ಇದ್ದಾರೆ, ಜನಕ್ಕೆ ಅರ್ಥ ಆಗುತ್ತೆ, ಮಾಧ್ಯಮದವ್ರು ಇದ್ದಾರೆ.
ಅದೊಂದು ನೋಡಿ, ನೀವು ಖಂಡಿತ 100.
ಅಫಿಷಿಯಲ್ ಲ್ಯಾಂಗ್ವೇಜಸ್ ನೀವು ಅಲ್ಲಿ ಹೋಗ್ಬಿಟ್ಟು ಅಪ್ಪ ಮಗನೇ ಅಂತ ಹೇಳಿ ಸಂವಿಧಾನದ ಇದ್ರೊಳಗಡೆ ಸದನದಲ್ಲಿ ಮಾತಾಡಕ್ಕಾಗಲ್ಲ. ನೀವು ಸರ್ಕಾರಿ ಅಧಿಕಾರಿಗಳು ಅಪ್ಪ ಮಗನೇ ಮಗನೇ ಅಂತ ಮಾತಾಡಕ್ಕಾಗಲ್ಲ. ಅದಕ್ಕೇನೆ ಎಲ್ರಿಗೂ ಮರ್ಯಾದೆ ಇರುತ್ತೆ, ಘನತೆ ಇರುತ್ತೆ, ಅವ್ರದೇ ಆದಂತ ಒಂದು ಗೌರವ ಇರುತ್ತೆ.
ನನಗೆ ಹಿಂಗೆ ಗೌರವ,
ಸರಿ, ನೀವು ಹಂಗಾದ್ರೆ ಶಾಸಕರಿಗೂ ಬರಪ್ಪ ಇಲ್ಲಿ ರಂಗನಾಥ್ ಅಂತ ಮಾತಾಡ್ತೀರಾ?
ನನ್ ಹಿಂಗೆ ಗೌರವ, ನನಗೆ ಹಿಂಗೆ
ಬಾರಪ್ಪ ರಂಗನಾಥ್ ಅಂತೀರಾ? ಬಾರಪ್ಪ ಮಂಜುನಾಥ್ ಅಂತ ಕರಿತೀರಾ? ಏ ಬಾರಪ್ಪ DK Shivakumar ಅಂತ ಕರಿತೀರಾ? ಏ ಬಾರಪ್ಪ ಸಿದ್ದರಾಮಯ್ಯ ಅಂತ ಕರಿತೀರಾ? ಏನ್ರಿ ಮಾತಾಡ್ತಾ ಇದ್ದೀರಾ ನೀವು?
ಹಿಂಗೆ ಮಾತಾಡಕ್
ಅಪ್ಪ ಅಂತ ಅಂದ್ರೆ ಸಿದ್ದರಾಮಯ್ಯನ್ಗೂ ಅಪ್ಪ ಅಂತ ಹೇಳಿ, ಅಪ್ಪ ಅಂದ್ರೆ ರಂಗನಾಥ್ಗೂ ಏ ರಂಗನಾಥ್ ಬರಪ್ಪ ಇಲ್ಲಿ, ಬಾರಪ್ಪ ಇಲ್ಲಿ ರಂಗನಾಥ್ ಅಂತ ಕರೀರಿ, ನೋಡೋಣ, ನೀವು ಪ್ರೂವ್ ಮಾಡ್ಕೊಳ್ಳಿ. ನಿಮ್ ಲ್ಯಾಂಗ್ವೇಜ್ ಅಕ್ಸೆಪ್ಟೇಬಲ್ ಲ್ಯಾಂಗ್ವೇಜ್ ಅಂತ ಹೇಳಿ ಶಾಸಕರು ಇದಾರಲ್ಲ, ನಮ್ಮ ಶಾಸಕರು, ಘನತಾಯುತ ಶಾಸಕರು, ನಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅವ್ರಿಗೆ. ನೀವು ಅವರನ್ನ ರಂಗನಾಥ್ ಬರಪ್ಪ ಇಲ್ಲಿ, ಬಾಪ್ಪ ಇಲ್ಲಿ, ರಂಗನಾಥ್ ಓಡ್ಬಾ ಇಲ್ಲಿ ಕರೆಯಕ್ಕಾಗುತ್ತಾ?
ಅದ್ ನನ್ನ ಇಷ್ಟ, ನೀವ್ ಯಾಕೆ ಅದನ್ನ ಡಿಫೈನ್ ಮಾಡ್ತಾ ಇದ್ದೀರಿ?
ಆ ನಿಮ್ಮಿಷ್ಟ ಆಗಬಾರ್ದು, ಯಾವುದು ನಿಮ್ಮಿಷ್ಟ ಆಗಬಾರ್ದು.
ನನ್ನ ಇಷ್ಟ ಅದು. ಯಾಕೆ ಯಾಕೆ
ಈ ದೇಶದ ಸಂವಿಧಾನ ಕಾನೂನಿನ ಇಷ್ಟಾಚಾರ ಇಷ್ಟವಾಗಿ ನಡಿಬೇಕು.
ಆ ಕಾನೂನು ಫಾಲೋ
ಇಲ್ಲಿ ನಿಮ್ಮ ಇಷ್ಟ ನಡಿಬಾರ್ದು. ಜಹಾಂಗೀರ್ ಅಲ್ಲ ಇದು, ಜಹಾಂಗೀರ್ ಅಲ್ಲ ಇದು, ಇದು ಸಾಮಂತ್ರ, ಇದು ಅರಮನೆ ಅಲ್ಲ, ಇದು ಅರಮನೆ ಅಲ್ಲ, ಇದು ಸಾಂವಿಧಾನಿಕ ಒಂದು ಸಂಸ್ಥೆ, ಸಂವಿಧಾನಿಕವಾಗಿರ್ತಕ್ಕಂತ ಒಂದು ಕಟ್ಟಡ ಇಲಾಖೆ, ಇದು ಅರಮನೆ ಅಲ್ಲ.
ಮಾಡ್ತಿದ್ಯಪ್ಪ? ಯಾರು ಯಾರು ಹೇಳಿದ್ದಾರೆ? ಯಾರು?
ಮತ್ತೆ ನಾನು ಹೇಳ್ತೀನಿ ಅಂದ್ರೆ ನಾನು ಹೇಳ್ತೀನಿ, ನಾನು ಹಂಗೆ ಮಾತಾಡೋದು.
ಹೌದು,
ನನ್ನ ಇಷ್ಟ ಅಂದ್ರೆ ನನ್ನ ಇಷ್ಟ ಯಾವ್ದು, ನಿಮ್ಮ ಇಷ್ಟ ಯಾವ್ದು ಮೇಡಮ್?
ಇಷ್ಟಾನೆ.
ನಾನು ನನ್ನ ಇಷ್ಟ ಮಾತಾಡಕ್ಕಾಗುತ್ತೆ ಈಗ?
ನಾನ್ ನನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾನ್ ಏನ್
ನಾನ್ ನನ್ನ ಏನಮ್ಮ ಅನ್ಬಿಟ್ರೆ, ನಾನು ಏನಮ್ಮ ಅನ್ಬಿಟ್ರೆ, ನಾನು ಏನಮ್ಮ ಅನ್ಬಿಟ್ರೆ ಚೆನ್ನಾಗಿರುತ್ತಾ?
ಮಾಡಿ ಮಾತಾಡಿ ಅಪ್ಪ, ಮಾತಾಡಿಯಪ್ಪ, ಮಾತಾಡಿ.
ಚೆನ್ನಾಗಿರುತ್ತಾ? ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ ಅಂತಾನೆ ನಮ್ಮ ಪೂರ್ವಿಕರು ಇವೆಲ್ಲವನ್ನ ಅರ್ಥ ಮಾಡ್ಕೊಂಡು ಆಳ.